ಇದು WorkingModel. ಇದು ಈ ಮಳೆ ನೀರು ಕೊಯ್ಲು ಅಂತಂದ್ರೆ ನಾವು ಮನೆ ಮೇಲಿದ್ದಂತಹ ನೀರನ್ನು ಶೇಖರಣೆ ಮಾಡಿ ಅವು ಶುದ್ಧೀಕರಿಸಿ ನಾವು ಯಾವ ರೀತಿ ಅವನ್ನ ಮತ್ತೆ ಮರು ಅವನ್ನ ಯಾವ ರೀತಿ ನಾವು ಯೂಸ್ ಮಾಡ್ಬೋದು ನೀರನ್ನ ಅಂತಕ್ಕಂತಹ ಈ ಮಳೆ ನೀರು ಕೊಯ್ಲನ್ನ ನಾನು ಮಾಡಿದ್ದೀನಿ. ಇದು ಮನೆ ಮನೆಯಲ್ಲಿರ್ತಕ್ಕಂಥ ಮೇ ಆರ್ ಸಿ ಸಿ ಮೇಲೆ ಬಿದ್ದಂತಹ ನೀರನ್ನ ನಾವು ಸ ಯಾವ ರೀತಿ ಅದನ್ನ ಶೇಖರಣೆ ಮಾಡೋದಂದ್ರೆ ಇಲ್ಲಿ ನೋಡ್ರಿ, ಇದು ವರ್ಕ್ ಮಾಡುತ್ತೆ.
ಎಸ್, ಓಕೆ, ಬಂತು ಬಂತು.
ಹಾಂ
ಓಕೆ, ಎಸ್.
ಸರ್, ಇಲ್ಲಿ ಮಳೆ, ಇದು ಮೋಡ, ಮಳೆ ನೀರಂತಹ ಮಳೆ ಹನಿಗಳು ಇಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ನೀರನ್ನ ನಾವು ಪೈಪ್ ಲೈನ್ ಕೊಟ್ಟು ಕೆಳಗಡೆ ಇಲ್ಲಿ ನಾವು ಶುದ್ಧೀಕರಣ ಮಾಡಬೇಕು. ಈ ಶುದ್ಧೀಕರಣ ಮಾಡ್ತಕ್ಕಂಥ ಮೆಥಡ್ ಏನಂದ್ರೆ ಫಸ್ಟ್ ಹಂತದಲ್ಲಿ ನಾವು ಉಸುಬು, ನೆಕ್ಸ್ಟ್ ಸಮಮಟ್ಟದಲ್ಲಿ, ಆಮೇಲೆ ಬೆಂಚ್ ಏನ್ ಹಾಕ್ಬೇಕು, ಆಮೇಲೆ ಇವು ಇದ್ದಿಲು ಹೊರೆ ಹುಲು ಇರ್ತಕ್ಕಂಥ ಇದ್ದಿಲನ್ನು ಹಾಕ್ಬೇಕು. ನೆಕ್ಸ್ಟ್ ಅದೇ ಪ್ರೊಸೆಸ್ನ ಟೂ ಸ್ಟೆಪ್ಪಲ್ಲಿ ಮಾಡಿ ಲಾಸ್ಟಿಗೆ ನಾವು ಮಣ್ಣನ್ನು ಹಾಕಿ ಇಲ್ಲ ಕವರ್ ಮಾಡಿಬಿಡ್ಬೇಕು ಇದನ್ನ. ಇದು ಮಳೆ ನೀರಿನ ಕೊಯ್ಲ ಶುದ್ಧೀಕರಣ ಆಗ್ತಕ್ಕಂತಹ ವಿಧಾನ ಇದು. ಇದಕ್ಕೆ ನಾವು ಪೈಪ್ಲೈನ್ ಕೆಳಗಿಂದ ಮಾಡಿಬಿಟ್ಟು ಇಲ್ಲಿ ಬಾವಿ ಅಥವಾ ಬೋರ್ವೆಲ್ ಇರುತ್ತೆ. ಬಾವಿ ಇದ್ರೆ ಡೈರೆಕ್ಟಾಗಿ ನಾವು ಪೈಪ್ಲೈನ್ ಕೊಡ್ಬೋದು. ಬೋರ್ವೆಲ್ ಇತ್ತು ಅಂತಂದ್ರೆ ನಾವು ಬೋರ್ವೆಲ್ ಒಳಗಡೆ ಇರ್ತಕ್ಕಂತಹ ಅಂಶಗಳನ್ನ ಹೋಲ್ ಫಸ್ಟ್ ಸರ್ ಎಲ್ಲ ಪೈಪ್ಲೈನಿಗೆ ಹೋಲ್ಗಳನ್ನ ಹಾಕ್ಸ್ಬೇಕು ನಾವ್ ಹೇಳಿ. ಅದಕ್ಕೆ ಮತ್ತೆ ಇದು ಒಂದು ಮ್ಯಾಟ್ ಬರುತ್ತೆ, ಅದು ಫಿನಿಶ್ ಇದು ತಂತಿ ಮ್ಯಾಟ್, ಅದನ್ನ ಸುತ್ತಬಿಟ್ಟು ಟೈಟಾಗಿ ಟೈಟ್ ಮಾಡಿಬಿಟ್ಟು ಆ ನೀರನ್ನ ಡೈರೆಕ್ಟ್ ಆಗಿ ಈ ಬೋರ್ವೆಲ್ಗೆ ಹೋಗ್ಬಿಡ್ಬೇಕು. ಇಲ್ಲಿ ನೀರು ಶುದ್ಧಿ ಆಗಿರುತ್ತೆ. ಈ ಬೋರ್ವೆಲ್ ಒಳಗಡೆ ಹೋಗೋದ್ರಿಂದ ಬೋರ್ವೆಲ್ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ಮತ್ತು ನೀರು ಸಹ ಬೋರ್ವೆಲ್ ಯಾವತ್ತೂ ಬತ್ತಿ ಹೋಗಲ್ಲ, ಶಾಶ್ವತವಾಗಿ ನೀರು ಮನೆಗೆ ಬರ್ತಾನೆ ಇರುತ್ತೆ. ನಾವು ಅದೇ ನೀರನ್ನು ನಾವು ಯೂಸ್ ಮಾಡ್ಕೋಬಹುದು. ಇನ್ನು ಜಾಸ್ತಿ ಇನ್ನು ಬೇಕಾ ತೋಟಗಳಿಗೆ ಈ ತರ ಬಾವಿ ನೀರು, ನಾವು ಬಾವಿಯಲ್ಲಿದೆ, ನಾವು ಹೊಲದಲ್ಲಿ ಮಾಡ್ತೀವಿ ಅಥವಾ ಇದನ್ನ ಹೊಲದಲ್ಲಿ ಸತಿ ಮಾಡಬಹುದು ಸರ್. ಹೊಲ ಹೊಲದಲ್ಲಿ ಹೆಂಗಂದ್ರೆ ಅಲ್ಲಲ್ಲಿ ಹಿಂಗು ಗುಂಡುಗಳನ್ನ ಮಾಡಬೇಕು. ಹಿಂಗು ಗುಂಡುಗಳನ್ನ ಮೂಲಕ ಪೈಪು ಲೈನ್ ಹರಿಸಿ ಅಲ್ಲಿರ್ತಕ್ಕಂಥ ಇದೇ ಈ ಶೋಧೀಕರಣ ಅಂಶಗಳನ್ನ ಮಾಡಿ ಅದನ್ನ ನೇರವಾಗಿ ಈ ಬಾವಿಗೆ ಕೊಡೋದ್ರ ಮುಖಾಂತರ ಸಹ ನಾವು ಮರ ನೀರು ಮಳೆ ನೀರು ಕೊಯ್ಲನ್ನ ನಾವು ಹೊಲದಲ್ಲಿ ಮಾಡ್ಬೋದು, ಅದೇ ರೀತಿ ಮನೆಯಲ್ಲಿ ಸತೆಗೂ ನಾವು ಮಾಡ್ಬೋದು. ಇವತ್ತು ನಮಗೆ ನೀರಿನ ಸಮಸ್ಯೆ ತುಂಬಾ ಆಗ್ತಾ ಇದೆ. ಆ ನೀರಿನ ಸಮಸ್ಯೆಯನ್ನು ನಾವು ಹೋಗ್ಲಾಡಿಸ್ಬೋದು ಇದರಿಂದ. ಇವಾಗ ರೋಡ್ ವೇಲಲ್ಲಿ ಇವಾಗ ಆಲ್ಮೋಸ್ಟ್ ಎಲ್ಲ ಕಡೆಗೆ ರೋಡ್ ಆರ್ ಸಿ ಸಿ ಹಾಕಿ ಹಾಕಿದ್ದಾರೆ ಮತ್ತು ಡಾಂಬರ್ ಹಾಕಿದ್ದಾರೆ. ಹಂಗಾಗಿ ನೀರು ಹಿಂಗುತ್ತಾ ಇಲ್ಲ ಭೂಮಿಯಲ್ಲಿ. ಈ ರೀತಿ ನಾವು ಮಾಡೋದ್ರಿಂದ ನೀರು ಜಾಸ್ತಿ ಹಿಂಗುತ್ತೆ, ನಮ್ಮ ಬೋರ್ಗಳು ಹಾಳಾಗಲ್ಲ, ನೀರು ನಾವು ಶೇಖರಣೆ ಮಾಡ್ಬೋದು.